The power of five presents top five news of the hour. Number one, ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಅಲ್ಲಲ್ಲಿ ತುಂತುರು ಮಳೆಯಾಯಿತು. Majestic, Mysuru bank circle, Seshadripuram, Gandhinagar, Malleshwaram ಭಾಗದಲ್ಲಿ ಮಳೆ. ದಿಢೀರ್ ಮಳೆಯಿಂದ ಬೆಂಗಳೂರಿಗರಿಗೆ ಶಾಕ್. ನಂಬರ್ ಟೂ, ಯಾದಗಿರಿಯಲ್ಲಿ ಚಿಕಿತ್ಸೆ ಪಡೆಯಲು ರೋಗಿಗಳ ನರಕ ಯಾತನೆ. ನೂತನ ಜಿಲ್ಲಾಸ್ಪತ್ರೆಗೆ ವಾಹನ ಸೌಲಭ್ಯವಿಲ್ಲದೆ ರೋಗಿಗಳ ಪರದಾಟ. ಬಸ್ ಸೌಕರ್ಯವಿಲ್ಲದೆ ಚಿಕಿತ್ಸೆಗೆ ಆರು ಕಿಲೋಮೀಟರ್ ನಡೆದು ಬರಬೇಕಾದ ಪರಿಸ್ಥಿತಿ. ನಂಬರ್ ತ್ರೀ, ರಾಯಚೂರಿನಲ್ಲಿ ಮೊಸಳೆಗೆ ಬಲಿಯಾದ ಬಾಲಕನ ಅರ್ಧ ದೇಹ ಪತ್ತೆ. ನದಿ ದಡದಲ್ಲಿ ಬಾಲಕನ ರುಂಡ ಮಾತ್ರ ಪತ್ತೆ. ರಾಯಚೂರಿನ ಡಿರಾಂಪುರ ಗ್ರಾಮದ ಮಲ್ಲಿಕಾರ್ಜುನ ಮೊಸಳೆಗೆ ಬಲಿಯಾದ ಬಾಲಕ. ನಂಬರ್ ಫೋರ್, ಮದುವೆಯಾದ ಒಂದೇ ತಿಂಗಳಿಗೆ ಮುರಿದು ಬಿತ್ತು ಸಂಸಾರ. ಫಸ್ಟ್ ನೈಟ್ನಲ್ಲೇ ಪತ್ನಿ ಮೇಲೆ ಹಲ್ಲೆ ಮಾಡಿದ ಪತಿ ಭರತ್ ಈಗ ಅರೆಸ್ಟ್. ಕುಡುಕ ಗಂಡನ ಜೊತೆ ಇರಲು ನಿರಾಕರಿಸಿದ್ದಕ್ಕೆ ಪತ್ನಿ ಶ್ರಾವಣಿ ಮೇಲೆ ಹಲ್ಲೆ. ನಂಬರ್ ಫೈವ್, ಎಂಟನೇ ದಿನಕ್ಕೆ ಕಾಲಿಡ್ತು ಅನ್ನದಾತರ ಪ್ರತಿಭಟನೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕೇಂದ್ರದಿಂದ ಮತ್ತೆ ಮಾತುಕತೆ. ವಿಶೇಷ ಅಧಿವೇಶನಕ್ಕೆ ಕಿಸಾನ್ ಯೂನಿಯನ್ನಿಂದ ಒತ್ತಾಯ.